ಹೇಳುತ್ತ
ಅಂತ ಹೇಳುತ್ತಾ
ಪ್ರಥಮದಲ್ಲಿ ಬಂದು
ಏನಾಯ್ತ್ರಿವ ಪ್ರಥಮದಲ್ಲಿ ಬಂದು
ಯಾವ ಪಂಚಮುಖದ ಪರಮೇಶ್ವರನ ಕರ್ತು ಗದ್ದಿಗೆಗೆ ಹಚ್ಚಿ ಮಣಿದು ಯಾವ ಅಖಿಲಾಂಡದ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು. ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮಾಯಿ ಮಕನಾಪುರದಲ್ಲಿ ಎಂಬ ಜಾಗ ನೋಡಿ ನೆನೆಸಿರ್ತಕ್ಕಂಥ ನನ್ನಪ್ಪ
ಆಹಾ, ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗೇಶ್ವರ ದಿವ್ಯ ಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಗುರುಗೌರಿ ಸೋಮಲಿಂಗೇಶ್ವರನ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ ನನ್ನಪ್ಪ
ಇವ್ರ್ಯಾರಿವ?
ಕೈಲಾಸದಲ್ಲಿ ಅನನ್ಯವಾದ ಭಕ್ತಿಯನ್ನ ಮಾಡಿ
ಭಕ್ತಿಯನ್ನು ಮಾಡಿ
ಧರೆಗಿಳಿದು ಬರುವಾಗ ಏನೇನು ತಗೊಂಡು ಬಂದಾನಪ್ಪ ಅಂತ ಕೇಳಿದ್ರೆ
ಏನೇನು ತಗೊಂಡು ಬಂದ?
ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಟಿಲ್ಲ, ಮಳೆ ಕೀಲ ಬೆಳೆ ಕೀಲ, ಕಾಮಧೇನು ಕಲ್ಪವೃಕ್ಷವನ್ನು ತೆಗೆದುಕೊಂಡು ಮುಂದೆ ನಂದಿಯನ್ನು ಕರೆದುಕೊಂಡು ಹಿಂದೆ ತಂದೆಯನ್ನ ಕರೆದುಕೊಂಡು
ಹೌದು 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 ಪ್ರಸಾದ ಗಂಟೆಯನ್ನು ತೆಗೆದುಕೊಂಡು
ಬಲಕ ಬೈಲ ಭೂತಾಳ ಸಿದ್ಧನನ್ನ ಬರಮಾಡಿಕೊಂಡು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳ ಹಾಸಿಗೆಯನ್ನ ಮಾಡಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೇ ನೆರವೇರ್ದಿರ್ತಕ್ಕಂಥ ನನ್ನಪ್ಪ
ಹೌದು. ಆಹಾ, ಹೌದು. ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಮುತ್ತಿನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಸಮರ್ಪಿಸುತ್ತ
ಯಾವ ಯೋಗಿನಾದ ಅಮೋಘ ಸಿದ್ಧನ ಮಾಯದ ಮಗನಾಗಿರ್ತಕ್ಕಂಥ
ಇವ್ರ್ಯಾರಿವ?
ಯಾವ ನಾತೆ ಪೂತಿದ ಗೌಡ ಜಬಗೊಂಡ ಕನಬಾಯಿ ಹೊಟ್ಟೆಯಲ್ಲಿ ಜನಿಸಿ ಬಂದು ಬಾಲ್ಯದಲ್ಲಿ ನಾನಾ ತರ ಪವಾಡವನ್ನ ಮಾಡಿರ್ತಕ್ಕಂಥ
ಹುಟ್ಟಿ ಬಂದು ಯಾರಿವ ಇವರು?
ಯಾವ ನನ್ನಪ್ಪ ಪವಾಡ ಪುರುಷ, ಮಹಿಮಾ ಪುರುಷ, ಸಿದ್ಧ ಪುರುಷ ನೆನೆಸಿಕೊಂಡಿರ್ತಕ್ಕಂಥ ತಂದೆ ಕೊಟ್ಟಿರ್ತಕ್ಕಂಥ ಪ್ರಸಾದ ಗಂಟವನ್ನ ತೆಗೆದುಕೊಂಡು ಹೋಗಿ ಗಂಗೆ ನಾಡಿಗೆ ಮೆಟ್ಟಿಲು ಮಾಡತಕ್ಕಂಥ ನನ್ನಪ್ಪ
ಹೌದು ಹೌದು. ಹೋಗಿ ಯಾರಿವ ನಮ್ಮಪ್ಪ?
ಯಾವ ನನ್ನಪ್ಪ ಅರಸು ಮಾಧವಲಿಂಗೇಶ್ವರ ದಿವ್ಯ ಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಯಾವ ಯೋಗಿನಾದ ಅಮೋಘ ಸಿದ್ಧನ ಮೊಮ್ಮಗನಾಗಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಸಲ್ಲಿಸುತ್ತ ಇವ್ರ್ಯಾರೀ? ಹರ ಹರ.
ಸುಕ್ಷೇತ್ರ ಉಮದಿ ಪುಣ್ಯಭೂಮಿಯಲ್ಲಿ ವಾಸವಿದಿರ್ತಕ್ಕಂಥ ನನ್ನಪ್ಪ ಯಾವ ನನ್ನಪ್ಪ ವೀರ ಸೂರ ಪುಂಡ ಮಲಕಾರ ಸಿದ್ದೇಶ್ವರ ದಿವ್ಯ ಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಯಾರಿವ ನಮ್ಮಪ್ಪ? ಸಲ್ಲಿಸುತ್ತ
ಯಾವ ನನ್ನ ಗುರುವಿಗೆ ಗುರುವಾಗಿರ್ತಕ್ಕಂಥ ಯಾವ ನನ್ನಪ್ಪ ಕವಿತಿಲಕ ಮನೆ ಗಾನ ಕೋಗಿಲೆ ಶಾಖಾನುಗ್ರಷ್ಟ ಸಿದ್ಧರತ್ನ ಅನಿಸಿಕೊಂಡಿರ್ತಕ್ಕಂಥ ಯಾವ ಸ್ತೋತ್ರಿಯ ಬ್ರಹ್ಮ ನಿಷ್ಠನಾಗಿರ್ತಕ್ಕಂಥ ನನ್ನಪ್ಪ ಯಾವ ನನ್ನಪ್ಪ ಮನವಿ ಮನಗುಣ ಮುತ್ಯಗೂ ಕೂಡ ಅನಂತ ಕೋಟಿ ಭಕ್ತಿಯಿಂದ ನಮಸ್ಕಾರಗಳನ್ನ ಹೇಳುತ್ತ
ಇವ್ರ್ಯಾರಿವ? ಆಹಾ, ಯಾರು? ಹೇಳುತ್ತಾ ಹೇಳುತ್ತಾ
ಯಾವ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಹರನಾಳ ಗ್ರಾಮದಲ್ಲಿ ಎಂಬ ಜಾಗ ನೋಡಿ ನೆಲೆಸಿರ್ತಕ್ಕಂಥ ನನ್ನವ್ವ ಯಾವ ಆದಿಶಕ್ತಿ ಜಗನ್ಮಾತೆ ಜಾಮವತಾಯಿ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಹೌದು ಯಾರಿಪ್ಪ ನಮ್ಮವ್ವ? ಸಮರ್ಪಿಸುತ್ತ
ಅದೇ ರೀತಿಯಾಗಿ ಯಾವ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಸುಕ್ಷೇತ್ರ ಮೈಂದರ್ಗಿ ಗ್ರಾಮದೊಳಗ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬ ಜಾಗ ನೋಡಿ ನೆಲೆಸಿರ್ತಕ್ಕಂಥ ನನ್ನವ್ವ ಯಾವ ಆದಿಶಕ್ತಿಯ ಲಕ್ಷ್ಮೀ ಲಕ್ಷ್ಮೀ ದೇವಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಅದಕ್ಕೆ ತಮ್ಮ ನನ್ನಲ್ಲಿ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸ್ವಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಸಂಕನಾಳ ಗ್ರಾಮದಲ್ಲಿ ಇರ್ತಕ್ಕಂಥ ಯಾವ ಗುರ್ಲಿಂಗ್ ಮಾತ್ರ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನ ಹೇಳುತ್ತಾ ಅದಕ್ಕ ತಮ್ಮ ಯಾವ ಈ ಮಹೇಂದ್ರಗಿ ಗ್ರಾಮದೊಳಗ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವನ್ನ ಹಮ್ಮಿಕೊಂಡು ಇಲ್ಲಿ ಎರಡ ಕಲಾ ಸಂಘಗಳ ತಂದು ಕೂಡಿಸ್ಯಾರ ತಮ್ಮ.
ಏನಾಯ್ತ್ರಿವ? ಆಹಾ ಹೌದು ಆಹಾ ಸಲ್ಲಿಸುತ್ತ ಏನಾಯ್ತ್ರಿವ? ಓಡಿಸಿ ಯಾರು? ಹಾ ಯಾರಿವ? ಹೇಳುತ್ತಾ ಹೇಳುತ್ತಾ ಏನಾಯ್ತು? ಏನ್ ಮಾಡ್ಯಾರು? ಹೌದು ಹೌದು ಹೌದು. ಯಾವ ಎರಡು ಡೊಳ್ಳಿನ ಕಲಾಗಾಯನ ಸಂಘಗಳು?
ಯಾವಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಹರನಾಳ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹಾ ಹೌದು ಹೌದು ಹೌದು. ಇದೊಂದು ನಮ್ಮ ರೇಖಾಕ್ಕನ ಸಂಘ.
ಏನೋ ಸರೋಜೋಡಿ ಸಂಘ ಯಾವ್ದಪ್ಪ ಅಂತ ಕೇಳಿದ್ರೆ ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಶ್ರೀ ಮಾಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಯಾವದ್ರಿವ? ಹೌದು ಹೌದು ಹೌದು
ಇದೊಂದು ಸರಜೋಡಿ ಸಂಘದ ತಮ್ಮ.
ಹೌದು.
ಹೊತ್ತು ಒಂದು ತನಕ ನಮ್ಮಲ್ಲಿ ಆಗ್ಲಿ ನಮ್ಮ ಸರಜೋಡಿ ಕಲಾವಂತರಲ್ಲಾಗ್ಲಿ ಅನೇಕ ತಪ್ಪು ದೋಷಗಳಾಗುತ್ತವು.
ಆಹಾ ಆಗ್ತಾವ್ರಿ ಆಗ್ತಾವ.
ತಪ್ಪನ್ನೋದು ಬದಿಗೊತ್ತಿ ಒಪ್ಪನ್ನು ಯಾವ ತರ ಸ್ವೀಕಾರ ಮಾಡಬೇಕಪ್ಪ ಅಂತ ಕೇಳಿದ್ರೆ ನಿಮ್ಮ ಮನೆಯಲ್ಲಿ ಮಗು ತಪ್ಪು ಮಾಡಿದಾಗ ತಪ್ಪನ್ನೋದು ಬದಿಗೊತ್ತಿ ಒಪ್ಪನ್ನು ಯಾವ ತರ ಸ್ವೀಕಾರ ಮಾಡ್ತಿರ್ ನೋಡು, ಅದೇ ರೀತಿಯಾಗಿ ನಮ್ಮಲ್ಲಿ ಆಗಿರ್ತಕ್ಕಂಥ ತಪ್ಪನ ಬದಿಗೊತ್ತಿ ಒಪ್ಪನ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ದೈವವನ್ನು ಕೇಳಿಕೊಳ್ಳತ್ತಮ್ಮ.
ಯಾವ ಪ್ರಕಾರ ಏನ್ ಮಾಡಬೇಕು? ಹೌದು ಹೌದು
ಇಲ್ಲಿ ಡೊಳ್ಳಿನ ಪದಗಳನ್ನು ಕೇಳಲು ಬಂದು ಕೊಡಿರ್ತಕ್ಕಂಥ ಯಾವ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಗುರು ಹಿರಿಯರು, ಜಟ್ಟ ಮಾಡಿದವ್ರಿಗೂ
ಹೌದು ಹೌದು ಹೌದು. ಕುಲ ಬಾಂಧವರಿಗೂ
ಕಲಾವಿದರಿಗೂ ಕೂಡ ಹರನಾಳ ಸಂಘದ ವತಿಯಿಂದ ಶರಣ ಶರಣಾರ್ಥಿ ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ
ಹೌದು.
ಹೌದು.
ಅದಕ್ಕೆ ತಮ್ಮ ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನದಲ್ಲಿ ಕಾರ್ಯಕ್ರಮ ಬಹಳ ಲೇಟ್ ಆಗಿ ಬಂದಿದ್ದಾಗ್ಯದ.
ಏನಾಯ್ತವ? ಹೌದಾ?
ಅದಕ್ಕೆ ತಮ್ಮ ಯಾಕಪ್ಪ ಅಂತ ಹಗಲಿ ಕಾರ್ಯಕ್ರಮ ಎಲ್ಲಿದ್ದಪ್ಪ ಅಂತಂದ್ರೆ ಯಾವ ಮೂಡಲಿಗೆ ತಾಲೂಕದೊಳಗೆ ಯಾವ ಊರು
ಎಲ್ಲಿದ್ದು? ಹೌದಾ? ಮುನ್ನೇಳ.
ಮುನ್ಯಾಳ ಗ್ರಾಮದೊಳಗ ಹಾಕಿದು ಈಗ ಬರಬೇಕಾದ್ರ ಲೇಟ್ ಆಗ್ಯದ.
ಹೌದಾ? ಹೌದು.
ಅದಕ್ಕೆ ತಮ್ಮ ಇರ್ಲಿ, ಯಾಕಪ್ಪ ಅಂತ ಲೇಟ್ ಆಗಿ ಬಂದೇವಂದ್ರು ಕೂಡ ಬಹಳ ಮಾನ ಮರ್ಯಾದೆ ಮಾಡಿ ಊರೊಳಗ ಬರಮಾಡಿಕೊಂಡಾರ.
ಹೌದಾ?
ಅದಕ್ಕೆ ತಮ್ಮ ಇವತ್ತಿನ ದಿನದಲ್ಲಿ ಕಾರ್ಯಕ್ರಮ ಹೆಂಗ ಆಗಬೇಕಪ್ಪ ಅಂತ ಕೇಳಿದ್ರೆ, ಹಾಕಿದಂಗ ಸ್ಕೆಚ್ ಹಿಡದಂಗ ಕ್ಯಾಚ, ಹಾಕಿದಂಗ ಸ್ಕೆಚ್ ಹಿಡದಂಗ ಕ್ಯಾಚ, ನಡೆದಂಗ ತಮ್ಮ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆದಂಗಾಗಿರ್ಬೇಕಂತ.
ಹೆಂಗ್ರಿವ? ಹಾ. ಹೌದಾ?
ಇವತ್ತಿನ ದಿನದಲ್ಲಿ ಒಂದು ಅಮೋಘ ಮ್ಯಾಲ ಒಂದು ಮಾಳಿಂಗರಾಯನ ಮ್ಯಾಲ ತಂದು ಕೂಡಿಸ್ಯಾರಪ್ಪ ಅಂತಂದ್ರೆ ಇಂಡಿಯಾ ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ಹೆಂಗ ನಡೆದಿರ್ತದ ನೋಡು.
ಹಾ ಹಾ ಹಾ.
ಇವತ್ತಿನ ದಿನದಲ್ಲಿ ನಮೋ ಮತ್ತು ನಮ್ಮ ಸರಜೋಡಿ ಕಲಾವಂತರ ಹಾಡಿಕೆ ಹಂಗ ನಡಿಬೇಕಾಗ್ಯದ ತಮ್ಮ.
ಹೌದು. ಹೌದು ಹೌದ್ರಿವ. ಹಾ.
ಅದಕ್ಕ ತಮ್ಮ ಆ ಇವತ್ತಿನ ದಿನದಲ್ಲಿ ವ್ಯವಹಾರ ಅಂತಕ್ಕಂಥದ್ದು ಹೆಂಗ ಆಗಿರಬೇಕು ಹೆಂಗ ಆಗಿರಬಾರ್ದಪ್ಪ ಅಂತಂದ್ರ ದುಪ್ಪ ತಪ್ಪುಡ್ದುಕೊಳ್ಳುವಂತ ವ್ಯವಹಾರ ಆಗಿರ್ಬೇಕರೆ ಕಪಾಳ ಕಪಾಳ ಬಡಿಸ್ಕೊಂಡು ಹೋಗುವಂತ ವ್ಯವಹಾರ ಆಗಿರಬಾರ್ದು.
ಏನು ಹೆಂಗ್ರಿವ ವ್ಯವಹಾರ? ಹಾ. ಇದು ಹೆಂಗ್ರಿ ಡುಬ್ಬ ತಪ್ಪಡಿಸ್ಕೊಳ್ಳೋದು, ಕಪಾಳ ಕಪಾಳ ಹೊಡೆಸ್ಕೊಳ್ಳೋದು?
ಗೊತ್ತಾಗಲಿಲ್ಲ.
ಅರ್ಥನೇ ಇಲ್ಲ ಮಗ. ಕಪಾಳ ಅಂದ್ರೆ ಅಂಜಿಗೆ ಬರ್ಲಕತ್ತದ.
ಅದಕ್ಕೆ ತಮ್ಮ ನೀ ತಪ್ಪ ತಿಳ್ಕೊಂಡಿ.
ಬರದೆ ಬಾರಕ್ಕೆ ಬಂದಿರಿ. ಹೌದು.
ಯಾ ಹೆಂಗಪ್ಪ ಅಂತಂದ್ರ ಮನೆಯೊಳಗ ತಮ್ಮ ಅವ್ವನ ಬೆಳೆದವರು ಜೋಳ ಹಸನು ಮಾಡುವಂತ ಸಂದರ್ಭದಾಗ
ಹಾ. ಏನ್ ಮಾಡ್ತಾರಿವ ತಾಯಿ ಬಳಗದವರು?
ಮರಕ್ಕ ತಮ್ಮ ಕೆಳಗೆ ದುಬ್ಬು ದುಬ್ಬು ತಪ್ಪಡಿಸ್ತಾರ.
ಬಡಿತಾರವ ಬಟ್ಟ್ಯಾಗ ಪಟ್ಟ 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 ಅಂತ ಹೇಳಿ.
ಅದೇ ಜೋಳ ಹಸನ ಮಾಡ್ಕೊಂಡು ಹೋಗಿ ಗಿರಣಿಗೆ ಹಿಟ್ಟು ಹಾಕ್ಸ್ಕೊಂಡು ಬಂದೇವಪ್ಪ ಅಂತಂದ್ರೆ ರೊಟ್ಟಿ ಮಾಡುವಂತ ಸಂದರ್ಭದಾಗ ಸಾನಿಗೆ ಒಳಗ ಕಪಾಳ ಕಪಾಳ ಬಡಿತಾರ ತಮ್ಮ.
ಏನ್ ಮಾಡ್ತಾರೋ? ಹೌದು, ಮಗ್ಳು ಹೊಡಿತಾರ ಸೊಟ್ಟ ಸೊಟ್ಟ ಅಂತ ಹೇಳಿ.
ಇದಕ್ಕೊಂದು ಮರ್ಮದ ಬಡಿಬೇಕಾದ್ರೆ ಜ್ವಾಳ ಏನ ಹಸನ ಮಾಡ್ತಿರ್ತಾರ ನೋಡು, ಆ ಮರಕ್ಕಂತಾರಂತ ಹೌದೇವ್ರು ಸೊಳ್ಳ ಸೊಟ್ಟ ಸೊರಗ ಅನ್ನತಕ್ಕಂಥದ್ದನ್ನೆಲ್ಲ ಹೊರಗೆ ಚೆಲ್ಲಿ ಚಲೋ ಚಲೋ ಕಾಳನ್ನೆಲ್ಲ ನಿನ್ನಲ್ಲಿ ಇಟ್ಕೊತಿಯಲ್ಲ, ನೀ ಎಟ್ಟ ಶಾಣೆ ಅದಿ, ನೀ ಎಟ್ಟ ಶಾಣೆ ಅದಿ, ನೀ ಎಟ್ಟ ಶಾಣೆ ಅದಿ ಅಂತ ತಿಳ್ಕೊಂಡು
ಏನಾದ್ರಿವ ಮರ್ಮ? ಹಾ ಹಾ. ಏನಂತಾರೋ? ಹೌದು ಹೌದು. ಹೌದು ಹೌದು ಹೌದು. ನೀ ಎಷ್ಟು ಒಳ್ಳೆಯವನಿ, ಎಷ್ಟು ಬುದ್ಧಿವಂತನಿ ಅಂತ ತಿಳ್ಕೊಂಡು
ಮರಕ್ಕ ದುಬ್ಬು ದುಬ್ಬು ತಪ್ಪಡಿಸ್ತಾರ.
ಹೌದು.
ಇನ್ನು ಸಾಣಿಗೆ ಯಾಕೆ ಕಪಾಳ ಕಪಾಳ ಬಡಿತಾರ ತಮ್ಮ?
ಯಾಕ್ರೀವ?
ಚಲೋ ಚಲೋ ಹಿಟ್ಟನ್ನೆಲ್ಲ ಕೆಳಗೆ ಚೆಲ್ಲಿ ಗೊಳ್ಳು ಗೊಳ್ಳು ಅಂತಕ್ಕಂಥದ್ದು ನಿನ್ನಲ್ಲಿ ಇಟ್ಕೊತಿಯಲ್ಲ, ನೀ ಎಷ್ಟು ಬುದ್ಧಿಗೇಡಿದಿ, ನೀ ಎಷ್ಟು ಬುದ್ಧಿಗೇಡಿದಿ ಅಂತ ತಿಳ್ಕೊಂಡು
ಹೌದು. ಹೌದು. ನೀ ಎಷ್ಟು ಸುಮಾರು, ನೀ ಎಷ್ಟು ನಾಲಾಯಕದಿ ಅಂತ ತಿಳ್ಕೊಂಡು.
ಅದಕ್ಕೆ ಕಪಾಳ ಕಪಾಳ ಬಡಿತಾರ.
ಹೌದು.
ಇವತ್ತಿನ ದಿನದಲ್ಲಿ ನಮ್ಮದು ಮತ್ತ ನಮ್ಮ ಸರಜೋಡಿ ಕಲಾವಂತರ ವ್ಯವಹಾರ ಮರದ ವ್ಯವಹಾರ ಆಗಿರ್ಬೇಕಾದ್ರೆ ಸಾನಿಗೆ ಅಂತ ವ್ಯವಹಾರ ಆಗಿರಬಾರದು.
ಹೆಂಗ್ರೀವ? ಯಾರಿವತ್ತು ನನಗಂತರೂ ಸಾಣಿಗೆ ನೆನಪಾಲಕತ್ತದ.
ಅದಕ್ಕೆ ತಮ್ಮ ಯಾಕಪ್ಪ ಅಂತಾರ ಸರದೋಡಿ ಒಳ್ಳೆ ಕಲಾವಿದರು ಅದಾರ.
ಹೌದು. ಹೌದು, ಶ್ರೇಷ್ಠ ಕಲಾವಿದರಿದ್ದಾರೆ ಸಿದ್ದು ಮಾಸ್ತರ್ ಡೋಣಿ ಬುದ್ಯಾಳದವರು.
ಅದಾರ ತಮ್ಮ, ಒಳ್ಳೆ ಗುರುವಿನ ಶಿಶು ಮಕ್ಕಳದಾರ.
ಹೌದು.
ಆ ರೀತಿ ಮಾಡೋಣಂತಕ್ಕಂತ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಈಗಾಗಲೇ ತಮ್ಮ ಲೇಟ್ ಆಗೈತಿ, ಮಾತ ಬಾಳ ಹಾಡೋದು ಬೇಡ.
ಹೌದು. ಹಾ.
ಮತ್ತ ಸರದೋಡಿ ಕಲಾವಂತರ ಹೆಂಗ ಬರ್ತಾರ ನೋಡು, ಹಂಗ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಯಥಾ ಪ್ರಕಾರ ಸತ್ಯಸುಂದರವಾದ ನಾಲ್ಕು ನುಡಿ ಚಾಲನ ಹಾಡಿ ನಮ್ಮ ಸರದೋಡಿ ಕಲಾವಂತರಿಗೆ ಪಳೆ ಕೊಡುವಂತ.
ಹೌದು. ಹೇಳುತ್ತ ಹಾಡಿ ಹೌದು ಹೌದು.